ತಂಡಿ ತಂಡಿ ಯಾವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ಯವ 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 ಯವ, ಹೆಣ್ಮಕ್ಳು ಒಟ್ಟ ವಯಸ್ಸಿಗೆ ಬರಬಾರ್ದು ಯಪ್ಪ. ವಯಸ್ಸಿ ಬಂದಿವಿ ಗಂಟು ಬೀಳಕ್ ಚಾಲನ ಮಾಡ್ತಾರ. ಅದ್ರಾಗ ಒಬ್ರು ಇಬ್ರು ಗಂಟು ಬೀಳ್ತೀರ ತಂದೆ, ಹಿಂಡ್ಗಟ್ಲೆ ಗಂಟು ಬೀಳ್ತೀರಿ. ಯಾವನ್ ಮದುವೆ ಆಗ್ಬೇಕು, ಯಾವ ಲವ್ ಮಾಡ್ಬೇಕು, ಯಾವನ್ ಕೈ ಬಿಡ್ಬೇಕು, ಒಂದೊಂದು ತಿಳಿಯಂಗೆ ಇಲ್ಲ. ನಮ್ಮ ಮನ್ಯಾಗ ಒಂದ್ ಗಂಟು ಬಿದ್ದಿದ್ರ ನಮ್ಮ ಸ್ವಾದರ ಮಾವ ಒಂದು ಮುಂಜಾನೆ ಆದ್ರ ರಾತ್ರಿ ಆಗುತ್ತಾನ ನಾಯಿ ಬೆನ್ನತ್ತ ಬೆನ್ನ ಹತ್ತೆ ಬಿಡ್ತೈತಿ. ಮದ್ವೆ ಆಗ್ತೀನಿ, ಮದ್ವೆ ಆಗ್ತೀನಿ, ಮದ್ವೆ ಆಗ್ತೀನಿ, ಮದ್ವೆ ಆಗ್ತೀನಿ. ಏನು ಉದ್ಯೋಗ ಇಲ್ಲ, ಬಗಸಿಲ್ಲ, ಇವನು ಅವನು ಇವನೊಳೆ ಮದ್ವೆ ಆಗ್ಬೇಕು. ನಾನು ನೆನ್ಸೋಡ ಬಂದ ಬಿಟ್ಟಲ್ಲ. ಬರ್ಲಿ ಬರ್ಲಿ ಬರ್ಲಿ.
ಹೆಣ್ಮಗು ಹೆಣ್ಮಗು.
ಚಂದುಳ ಚಲುವಿ ನನ್ನುಡುಗಿ ಮಕ್ಕಳ ಹೈಸ್ಕೂಲ್ ಸಾಲಿಗೆ ಕಾಯ್ಕೊತ ನಿಲ್ಲ ಮಹಾದಿಗೆ, ನಿನ್ನದನ ಚಂದನ ಸ್ಮೈಲಿಗಿ ರಿಬ್ಬನ ಕಟ್ಟಿಕೊಂಡ ರಿಪ್ಪನ ಎತ್ತಿ ನಂಗೆ ಬರ್ತಾಳು, ನನ್ನ ನೋಡಿ ನಗುತ್ತಾಳು. ಚಿಪ್ಪಲ್ ಕಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಪ್ಪಲ್ ಕಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದಳಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲು ಬಲು ದೂರ.
Come on darling, come on. Love me or hate me, ಇಲ್ಲ love me or lots lots kiss me.
ಎಲ್ಲಿ ಎಲ್ಲಿ?
ಅವ್ನು ಯಾವ ಪದ ತೊಗೊಂಬರ್ರೆ. ಕಿಸ್ ಕೊಡಕ್ ಬಂದ್ರೆ I love you darling ತೆಕ್ಕ ಬಿಡೋದು, ನಾಯಿ ನೆಕ್ಕಿದಂಗೆ ಲಾಚ್ ಲಾಚ್ ಮಾರಿ ನೆಕ್ಬೇಕು.
ಥು, ನೀನ್ ಯಾವನ ನಾಯಿ ಜಾತವನ, ಹಿಂಗ್ಯಾಕ್ ಮುಂಜಾಲಿಂದ ನಾಯಿ ಬೆನ್ನ ಹತ್ತಂಗ್ ಬೆನ್ನ ಹತ್ತ್ಯೋ?
ನಾಯಿ ಅಂದೆ ನಿಮ್ಮ ನನಗೆ? ಏ ನೀ ಏನಾರ ಅನ್ನಪ್ಪ, ನಾಯಿ ಅನ್ನಕ್ಕೆ ಹೋಗ್ಬೇಡ ನನಗೆ.
ಯಾಕ
ನಾಯಿ ಅಂದ್ರೆ ಒಟ್ಟ ಆಗಿ ಬರಂಗಿಲ್ಲ ನನಗೆ.
ಯಾಕೋ
ಅದು ಏನು ರೊಮ್ಯಾನ್ಸ್ ಮಾಡ್ತಾವೇನೋ, ಒಂದ್ರ ಮಾರಿ ಒಂದು ನೋಡಂಗಿಲ್ಲ. ಅದು ಅತ್ತ ಮಾಡ್ತತಿ, ಇದೊಂದು ಇತ್ತ ಮಾಡ್ತತಿ, ಅದೊಂದು ಆಗಿ ಬರೋದಿಲ್ಲ ನನಗೆ.
ಲೇ ಬರ್ಗೆಟ್ಟವನ,
ರೊಮ್ಯಾನ್ಸ್ ಮಾಡಿದ್ರೆ ಒಂದ್ರ ಕಣ್ಣ ಒಂದಿಟ್ಟು, ಒಂದ್ರ ಒಂದಿರಿದ್ರ ಒಂದು ನಿಟ್ಟು ಮಾಡ್ಬೇಕು. ಅಂದ್ರೆ ಲಕ್ಷ ಒಂದ ಕಡೆ ಇರ್ಬೇಕು ನನಗೆ, ಅಂದ್ರೆ ರೊಮ್ಯಾನ್ಸ್ ಅದು.
ಆ ನಾಯಿದು ನೋಡಕ್ ಬೆನ್ನ ಹತ್ತಿಯಲ್ಲ, ಎಟ್ ಬರ್ಗೆಟ್ಟಿರ್ಬೇಕು ನೀನು.
ಅವಿ ಅದಕ್ಕೊಂದು ಶಾಪ್ ಐತಿ.
ಏನೈತಿ?
ಅವ್ರಿಬ್ರು ಏನೇನೋ ಮಾಡೋ ಹೊತ್ನಾಗ ನಾಯಿ ಬಂದು ನೋಡ್ತತ್ತ, ಅವ್ರು ಶಾಪ ಹಾಕ್ಬಿಟ್ರತ್ತ. ಅಯ್ಯೋ ಯವ್ವ, ಶಾಪ ಹಾಕ್ಬಿಟ್ರಂತ ಅವ್ರು. ನಮ್ಮ ನೀ ನೋಡಿ ಹ್ಯಾಂಟ ನಿಮ್ದು ಇಡೀ ಊರನ್ನ ನೋಡ್ಲಿ ಹೋಗ ಶಾಪ ಹಾಕ್ಬಿಟ್ರಂತ ಅವ್ರು. ಅದಕ್ಕೆ ಅವು ಎಲ್ಲರೂ ನೋಡ್ಬಿಟ್ರೆ ಈಗ ಅವ್ರ ಮೊಬೈಲ್ ಬಂದಾವ, ಎಲ್ಲರೂ ಹಿಂಗೆ ಮಾಡ್ತಾರೆ. ಅದೊಂದು ಅತ್ತ ಮರ ನಿಂತಿರ್ತೈತಿ, ಇದೊಂದು ಇತ್ತ ಮರ ನಿಂತಿರ್ತೈತಿ, ಒಳ್ಳೆ ಕಡೆ ಮರ ಹೊಯ್ಕೋತ ನಿಂತು ಬಿಟ್ಟಿರ್ತೈತಿ ಅದು. ಕ್ವಾಯ್ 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 ಕ್ವಾಯ್.
ಏಯ್ ಮಜ್ವೆ, ಅವೊಂದು ನಾಯಿಗಳು, ನೀ ಯಾಕೆ ನಾಯಿ ಬೆನ್ನ ಹತ್ತಂಗ ಬೆನ್ನ ಹತ್ತಿ ನನಗ?
ನೀನು ಸೇಮ್ ಒಂಥರ ಮುದೋ ಜೂಲಿ ನಾಯಿ ಇದ್ದಂಗದೆ. ಅದ್ರಾಗ ಏನ್ ತಪ್ಪೈತಿ? ಒಂದು ಹೆಣ್ಣ ಇದ್ದಲ್ಲಿ ಒಂದು ನಾಲ್ಕು ಗಂಡ ನಾಯಿ ಇರು ಸ್ವಾಭಾವಿಕ. ಪ್ರಕೃತಿ ನಿಯಮ. ಥಂಡಿ ದಿನ ಸ್ವಲ್ಪ ಅದು ಇದಾಗಿ ಅದು ಆಗಿರ.
ಯಪ್ಪ, ಯಾವ್ದು ಆಗೋದು ಬೇಡ, ಚೆನ್ನಾಗಿ ದುಡ್ಕೊಂಡ್ ತಿನ್ನೋದು ಕಲಿ. ನೀನಾ ದುಡ್ಯಾಕ ಹತ್ತಿದ ನಾಲ್ಕು ಮಂದಿ ಹುಡುಗಿಯರ್ ನಿನ್ಗ ಬೆನ್ನ ಹತ್ತಾರ.
ನಾಲ್ಕು ಮಂದಿ ಬೇಡವ ನನಗೆ, ಅರ್ಜೆಂಟ್ ಒಬ್ಬಾಕಿಗೆ ಬೇಕಾಗ್ಯದ.
ಹಾ, ಸ್ವಲ್ಪ ನಾಚಿ ಮಾನ ಮರ್ಯಾದೆ ಐತೆ ನಿನಗ?
ಮೊದಲು ಇದ್ದು ಈಗ ಅರ್ಧ ಮಾರಿಬಿಟ್ಟು ಅವ್ನ ಖರ್ಚಿಗೆ ರೊಕ್ಕಿಲ್ಲ. ಇಟ್ಕೊಂಡು ಏನು ಮಾಡಿದ್ರಿ? ಕಂಡಪಟ್ಟು ವಜ್ಜಕ್ಕ ಕಿಸೆದಾಗ ಇಟ್ಕೊಂಡ್ರೆ ಕಿಸೆ ಹರಿತಾವು, ಚಡ್ಡೆ ಇಟ್ಕೊಂಡೆ ಅಂಡರ್ವೇರ್ ಇರ್ತಾವು. ಇಟ್ಟೆಲ್ಲ ಹರ್ಕೊಂಡು ಅವ್ನ ಇಟ್ಕೊಂಡು ನಾವ್ರ ಬಾಳೆ ಮಾಡೋದು ಆಟ್ರಾಗೈತೆ. ಅದಕ್ಕೆ ಮಂದಿ ದಾನ ಮಾಡಿಬಿಟ್ಟಿವ್ರಿ.
ಲೇ ಬರ್ಗೆಟ್ಟನ, ಕೆಲ್ಸ ಮಾಡವಲ್ಲ, ಏನ್ರ ಉದ್ಯೋಗ ಮಾಡಕ್ ಹೋಗ.
ಹೋಗಿ ಬ್ಯಾಡ ಬಿಡೋ ಮರ್ರೆ, ನಮಗೆ ಕೆಲ್ಸಕ್ಕೆ ಯಾಕೋ ಇತ್ತೀಚಲಾಗ ಹಾಗೆ ಬರೋಲ್ದಾಗೈತಿ.
ಯಾಕ ಯಾಕೋ?
ಎಲ್ಲಿ ಕೆಲ್ಸಕ್ಕೆ ಹೋದ್ರೆ ಬರೀ ಕಾಲು ಮರಲಿ ಹೊಡೆದು ಸನ್ಮಾನ ಮಾಡೋರು ಹೆಚ್ಚಾಗ್ಯದ. ಹೌದು ಬಿಡ್ರಿ. ಮೊನ್ನೆ ಅವರು ಇವ್ರು ಕೈ ಕಾಲು ಹಿಡಿದು ಕಂಪೌಂಡ್ರ್ ಕೈಯಾಗ ಕೆಲ್ಸಕ್ಕೆ ಹೋದೆ.
ಹಾ,
ಬರೀ ಅಲ್ಲಿ ಹಾವು ಕಡ್ದು ಪೇಷಂಟ್ ಬರೋದು. ಎಂಥ ದವಾಖಾನೆ ತೆಗೆದಿದ್ದು ದರಿದ್ರ ನಮ್ಮ ಡಾಕ್ಟ್ರ. ಒಂದನೇ ದಿನ ಹಾವು ಕಡ್ದು ಪೇಷಂಟ್ ಬರ್ತಾವೆ, ದೊಡ್ಡದೊಂದು ಹಗ್ಗ ತೊಗೊಂಡು ಮೊಣಕಾಲಿ ಕಟ್ಟಿದ. ಅಲ್ರಿ ಡಾಕ್ಟ್ರ, ಎಮ್ಮಿ ಬೋಳೋ ಸಾಲಿ ಕಲ್ತಾರ ನೀವು, ಡಾಕ್ಟ್ರದ್ದು ಹಗ್ಗ ತೊಗೊಂಡು ಓ ಅದು ಚಂದಂಗೆ ಕಲತ್ರ ಆಯ್ತಾರ ಒಂದು ಸಾಲಿ ಕಲತ್ರ ಅದು ಎಮ್ಮಿ ಬೋಳಸ್.
ಏಯ್, MBBS ಅದ. ನೀ ಐತಾರ ಒಮ್ಮೆ ಹೋಗೇನು ಸಾಲಿಗೆ?
ಇಲ್ರಿ, ನಾವು ಸುಮ್ಮ ನಾವು ಯಾವಾಗಾರ ಉಪ್ಪಿಟ್ಟ ಗಿಪ್ಪಿಟ್ಟ ಚಲೋ ತಂಗ ಮಾಡಿದ್ರೆ ಅಟ್ಟ ಹೋಗಿ ಬರೋರು. ಸಾಲಿ ಕಲ್ತಿದ್ರೆ ನಾವ್ಯಾಕೆ ನಿಂತ್ಗೆಟ್ಟು ಊರು ಊರು ದುಡ್ಯಾಕ ಹೋಗಿದ್ವಿ ರೀ. ಅದು ಏನಂತಂದ್ರೆ ಅವ ಹಂಗಾತದ. ಮರುದಿವ್ಸ ಮತ್ತೊಂದು ನಾವು ಕಡದ ಪೇಷಂಟ್ ಬತ್ತು, ಡಾಕ್ಟ್ರ್ ಊರಾಗ ಇರಲಿಲ್ಲ. ನಾನು ಅವನ್ಕಿ ಶಾನೆ ಆಗ್ಬೇಕು, ದೊಡ್ಡದೊಂದು ಹಗ್ಗ ತೊಗೊಂಡು ಪೇಷಂಟ್ ಕುತ್ತಿಗೆ ಕಟ್ಟಿಬಿಟ್ಟೆ.
ಸತ್ತ ಹೋಗ್ತೈತೋ.
ಸಾತ್ರ ಸಾಯ್ಲಿ ಬಿಡು ಮರ್ರೆ, ಸುಮ್ಮ ದುಮ್ಸನ್ ಜನಸಂಖ್ಯೆ ಹೆಚ್ಚಾಗೈತಿ ಈಗ. ಮೊದ್ಲ ಕನ್ಯಾ ಸಿಗೋಲ್ಲತ್ ನಮ್ಮಂತಾರ ಹೊಯ್ಕೊಳಕತ್ತೀವಿ. ಅದ್ರಾಗ ಒಬ್ಬೊಬ್ರು ನಾಲ್ಕು ಐದು ಹೆಣ್ಮಕ್ಳು ಮದುವೆ ಆಗಾಕತ್ತಾರ. ನಾವೇನು ಹೊಯ್ಕೋತ ಹೋಗೋಣ ಇಲ್ಲಿ?
ಅವ್ರ ಅದೃಷ್ಟ ಇರ್ತೈತಿ, ಅವ್ರ ಆಗ್ತಾರ. ಅದು ಬಿಟ್ಟು ಬೇರೆ ಕೆಲ್ಸಕ್ಕೆ ಹೋಗ್ಬೇಕು.
ಅದೃಷ್ಟ ಏನಿಲ್ಲವ, ಇಲ್ಲಿತ್ತಂದ್ರೆ ಮುಗಿದು ಹೊತ್ತು ಮದುವೆ ಹಾಕತ್ತ ಅವ್ರದ್ದು. ಇದ್ರಾಗ ಏನಾರ 500 ನೋಟ್ ಇರ್ಲಿಲ್ಲ ಅಂದ್ರೆ ನಮ್ಮ ನಾಯಿನೂ ಮೂಸು ನೋಡುದಿಲ್ಲ ನಾವು.
ಹಿಂಗಂದ್ಯ ಇಲ್ಲಿದ್ರಂತ ತೋರ್ಸಕತ್ತಿ, ಅಲ್ಲಿ ಏನೈತಿ ನಿನ್ನ ಮಚ್ಚ ಏನ್ರ ಐತೆ ಅನ್ನತ್ ನೋಡ್ದೆ ನಾನು.
ಮಚ್ಚಿತ್ತೇವ ಉದುರು ಹೋಗೈತೆ ಅದು.
ಅಲ್ಲ, ಉದುರುವಂತ ಮಚ್ಚಿನ ಬಿಡ, ಬ್ಯಾರೆ ಉದ್ಯೋಗ ಮಾಡ್ಲಿ.
ಹ್ಞೂ, ಬ್ಯಾರೆ ಉದ್ಯೋಗ ಮಾಡಿನಲ್ಲ, ಅದು ಅರ್ಬಿ ಅಂಗಡಿ ಸೀರೆ ಅಪ್ಪರ್ಕಂತ ಹೋದ್ನೇವಿ.
ಯಾವ್ದು? ಹಾ,
ಒಂದ್ ದಿನ ಬಂದ್ರು, ಎರಡು ದಿನ ಬಂದ್ರು, ಹೆಣ್ಮಕ್ಳು 108 ಸೀರೆ ಕಿತ್ತಾಕತ್ತಾರ. ನನಗೆ ಒಂದು ದೊಡ್ಡ ಹಿರಿಯರು ಹೇಳಿದ ಮಾತು ನೆನಪಾಗ್ಬಿಡ್ತಿ.
ಏನು?
ಅದು ಭಾಳ ದನ ಇದ್ದಲ್ಲಿ ಕ್ವಾಣ ಒಗಸ್ ಬರತ್ತ, ಅರ್ಬಿ ಅಂಗಡಿ ನಿನ್ನಂತ ಹೆಣ್ಮಕ್ಳು ಒಗಸ್ ಬರತ್ತ.
ಏಯ್,
ಮತ್ತೇನ ಏನ ಎತ್ಲಿ ತೊಗೊಳೋದು 150 ರೂಪಾಯಿ ಸೀರೆ. ಆ ಸೀರೆ ಅಂಗಡಿ ಅವ್ನ ತಲೆಯಾಗ ಕೂದಲನ್ನ ಕಿತ್ತು ಒಗೆದಿರ್ತಾರೆ. ಹೌದ್ರಿ, ನಾವ್ ಎಂದ್ರ ವಿಚಾರ ಮಾಡ್ತೀವ? ಅವನು 1000 ರೂಪಾಯಿ ಹೇಳಿ ಅವ್ನು ಶರ್ಟ್ ಅದನ್ನ ತೊಗೊಂಡು ಹಾಕೊಂಡ್ ಬಂದಿರ್ತೀವಿ ನಾವು.
ಇವ್ರು ತೋಳದ್ 150 ರೂಪಾಯಿ ಸೀರೆ, 70 ರೂಪಾಯಿ ಅದು ಹಿಂಗೆ ತಿಕ್ ಮತ್ತೆ ಮೂಸ್ ನೋಡಿದ್ರೆ ಲಿಂಬಿ ಹುಳು ವಾಸನೆ ಬರ್ಬೇಕು.
ನಿಮಗ ಬ್ಯಾನ್ ಇರಂಗಿಲ್ಲ ತರ್ತೀರಿ, ನಮಗ ಬ್ಯಾನ್ ಇರುತ್ತ ರೊಕ್ಕದ್ದು.
ಏ ಕೊಡ್ಸಂಗ ನಾವು ಇರ್ತೀವಿ, ನಮ್ಗೆ ಬ್ಯಾನ್ ಇರಂಗಿಲ್ಲ ಅಂದ್ರೆ ನಿಮಗೆ ಅದ್ರ ಬ್ಯಾನ್ ಇರ್ಬೇಕದು. ನಾವು ಸುಮ್ಮನೆ ಇರ್ತೀವಿ, ನಿಮಗೆ ಅದ್ರ ಬ್ಯಾನ್ ಇರಬಾರ್ದು ಅದು. ಅದಕ್ಕೆ 28 ಸೀರೆ ಕಿತ್ತಾಕಿದಳಕಿ ಲಾಸ್ಟಿಗೆ ಒಂದು ಮಾತಂದ್ರೆ ಒಂದು ಸೀರೆ ಚಾಯ್ಸ್ ಮಾಡ್ಯಾಳ.
ಹಾ.
ಇದ್ರಾಗ ತೂತ್ ಗೀತ್ ಏನಾರು ಬಿದ್ದಿದ್ರ ಮಾಲ್ ವಾಪಸ್ ಅಂದಳಕಿ.
ಹೌದು.
ನಾನು ಅಟ್ಟ ಕರೆಕ್ಟಾಗಿ ಉತ್ತರ ಕೊಟ್ಟನಾಗಿ.
ಏನಂತ?
ನೀ ತೂತರ ತೋರ ಸೀರೆನ ಪ್ರೀ ಹೋಯ್ ಸೀರೆ ಸೀರೆ ಅಂದ.
ಏಯ್! ಹಂಗ ಹೇಳಲೆ, ಸೀರಾ ತೂತನ ಕಟ್ಟಿದಾರ ನಿನ್ನ.
ಆಕೆಯಲ್ಲಿ ಕೈ ಬಿಟ್ಟಾಳ. ಕಾಲ್ಮರ್ಲಿ ಹೊಡೆದು ಶಾಲದಿ ಸನ್ಮಾನ ಮಾಡೇ ಕೈ ಬಿಟ್ಟಾಳ. ಅವ್ವ ಏನು ಹೆಣ್ಮಗಳವ ಯವ್ವ, ಆಕಿನ್ ತೊಡದು ಒಂದ ಹಿಡಿತಿ ಒಂದು ಮಾತು ಅನ್ನೋದು ಅಂದನು ಎಡ್ಡು ತಂದು ಬಾಯಾಗ ಇಡ್ಬೇಕು ಆಕಿ.
ಏನ?
ಚಪ್ಪಲ ಅವು ಇಟ್ಟಿಟ್ಟು ಉದ್ದ ಅದಾವ ಯವ್ವ, ಹೆಂಗೆ ಹಾಕೊಂಡು ಅಡ್ಡಾಡ್ತಾಳೋ ಏನೋ ಅವನು ಹಣ ಎತ್ತಿ.
ನನಗ್ ಯಾಕೆ ಗಂಟು ಬಿದ್ದಿ? ರಗಡ ಮಂದಿ ಅದಾರ ಹೆಣ್ಮಕ್ಳು, ಅವ್ರಿಗೆ ಗಂಟು ಬೀಳಕ್ ಹೋಗ ಊರಾಗ.
ಚಿನ್ನ ಇಲ್ಲೇ ತಪ್ಪು ತಿಳ್ಕೊಂಡಿನಿ.
ಯಾಕ?
ಆಕಾಶದಲ್ಲಿ ಸಾಕಷ್ಟು ನಕ್ಷತ್ರ ಅದಾವ, ಆದ್ರೆ ಹೊಳೆಯುವ ನಕ್ಷತ್ರನ ಬ್ಯಾರೆ. ಭೂಮಿ ಮೇಲೆ ಸಾಕಷ್ಟು ಹೆಣ್ಣುಗಳದಾವ, ಆದ್ರೆ ನನ್ನ ಮನಸ್ಸಿಗೆ ತಕ್ಕಂಥ ಹೆಣ್ಣ ಬ್ಯಾರೆ. ನೀ ಅಂದ್ರೆ ನನಗೆ ಭಾಳ ಇಷ್ಟ. ನಿನಗಾಗಿ ನಾ ಅದನ್ನ ಇದನ್ನ ಅದನ್ನ ಇದನ್ನ ಮಾಡ್ಕೊಂಡಿಟ್ಟನು.
ಏನ್ ಮಾಡ್ಕೊಂಡಿ ಅದನ್ನ ಇದನ್ನ ಇದನ್ನ ಅದನ್ನ?
ಅದು ಏನು ಮಾಡ್ಕೊಂಡು ಅದನ್ನ ವಿಚಾರ ಮಾಡಾಕತ್ತಾನ. 15 ದಿನ ಆತ, ಅದು ಹತ್ತವಲ್ಲ ದಿನ ಅದು.
ಏನ್ ಮಾಡ್ಕೊಂಡಿ ಅಂತ ನಿನಗ ಅರಿವು ಇಲ್ಲ ಹುಚ್ಚು ನನ್ನ ಮಗನ, ಮತ್ ನನಗ್ ತೋರ್ಸಾವ ನೀನ್?
ಈಗ ಹೇಳ, ನಿನ್ನ ಕರ್ಮ ಸಂಬಂಧ ಕಾಲ್ ಮರಲಿ ಹೊಡಸ್ಕೊಂಡು ಸಾಕಾಗೈತಿ ಜೀವನ.
ಎಲ್ಲಿ ಹೊಡ್ಸ್ಕೊಂಡಿ?
ಏ ಮತ್ ನೀ ಏನು ಲವ್ ಮಾಡ್ಲಾರ್ದ ಮಗಲ್ ಮನೆ ಬರ್ತೀನಿ ಲವ್ ಮಾಡ್ಬಿಟ್ನೆ.
ಅಯ್ಯೋ,
ನಮ್ಮ ಕರ್ಮ ಅವನು ಒಬ್ಬೊಬ್ರು 8-8 ವರ್ಷ ಮೇಂಟೈನ್ ಮಾಡಿದ್ರು ಮಗಳ ಮನೆಗೆ ಗೊತ್ತಾಗಲ್ದಂಗೆ ಲವ್ ಮಾಡಿರ್ತಾರಂತ. ನಮ್ಮ ಕರ್ಮ ರೀ ಮಾಡೋದು ಒಬ್ಬಾಕಿನ ಲವ್ ಮಾಡಿರ್ತೀವಿ, ಇಡೀ ಊರಿಗೆ ಸುದ್ದಿ ಆಗ್ಬಿಟ್ಟಿರ್ತದ. ಅವು ದೋಸ್ತ್ ಇರ್ತಾವಲ್ಲ, ನೈಟ್ ಕೊಡ್ಸಿರಂಗಿಲ್ಲ, ಊರು ತುಂಬ ಸುದ್ದಿ ಮಾಡಿಬಿಟ್ಟಿರ್ತಾವು. ಮಾಡಿಬಿಟ್ರ ಆಕಿಗ ಅವ್ರ ರವ್ ಬಂದಳು, ಆಕೆ ಚಪ್ಪಲ್ ತೊಗೊಂಡು ಬಾಯಾಗ ತುರ್ರಿಕ್ ಮೂಗನ್ಯಾಗ ತೆಗ್ದಳು ಆಕಿ.
ಆ
ನನಗೆ ಒಟ್ಟ ಬೇಜಾರ ಆಗಲಿಲ್ಲ. ಅವ್ರಪ್ಪ ಬಂದ ಕಾಲ್ಮರಿ ತೊಗೊಂಡು ಚುಪ್ಪಳುದ್ರ ಹೊಡೆದ, ಬೇಜಾರಾಗಲಿಲ್ಲ. ನನಗೆ ಬೇಜಾರಾದದ್ದು ಒಂದಾವಿ, ಎಲ್ಲಾರು ಹೊಡೆದ್ರು ಹೊಡಿಲಿ, ಆಕಿ ಗಂಡ ಯಾಕೆ ಹೊಡಿಬೇಕು?
ಯಾವ್ದು? ಆ
ಹೌದ್ರಿ, ಆ ಬೋಸಡಿ ಮಗ ನನಗೆ ಯಾಕೆ ಹೊಡಿಬೇಕಾಗಿತ್ತವ?
ಅಂದ್ರ ಮದಿವಾಗಕ್ಕೆ ಗಂಟು ಬಿದ್ದಿ ನೀನು.
ಹ್ಞೂ, Yes, I am a aunty and beauty lover.
Aunty lover? ಲೇ, ನಿನಗೇನು ಬರಬಾರ್ದು ಬಂದಿತ್ತಲೇ ಆಂಟಿ ಲವ್ ಮಾಡಕ?
ಅದು ಬಿಡ್ರಿ, ಇತ್ತೀಚೆಗೆ ಹುಡುಗಿಯರಿಗೆ ಯಾಕೋ ಲವ್ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗಿಬಿಟ್ಟತಿ.
ಯಾಕೋ?
ಆಂಟಿಗಳು ಬೇಸಿ, ನಿಮ್ಗೆ ಲಿಪ್ಟಿಕ ಪೌಡ್ರ್ ನಾವು ಕೊಡಿ ಸಳಗಲ್ಲ ಆಗ್ಬೇಕು. ಆಂಟಿಗಳಾದ್ರೆ ಅವ ಅಟ್ ಖರ್ಚಿಗೆ ರೊಕ್ಕ ಕೊಟ್ಟು ಇಮ್ಮಲ್ಲ ಸ್ಟಾರ ನಮ್ಮ ಚೈನಿಯಾರ ನಡೆಸ್ತಾವ. ಹೌದಲ್ಲ? ಇವರೆಲ್ಲ ಅವ್ರ ಮೇಲೆ ಬದುಕ್ಯಾರ ನೋಡ್ರಿ ಇವ್ರು. ಮುಗಿದ ಊರು ದಾರ ಹೆಂಗಾರ ಮಾಡಿ ಒಟ್ಟು ಲವ್ ಮಾಡಿ ನನ್ನ.
ಏನು ಬರ್ಗೆಟ್ಟಿ ಅವದಿಯಪ್ಪ.
ಒಂದು 10 ರೂಪಾಯಿ ತಗೋ ಲವ್ ಮಾಡಿ ನನ್ನ.
10 ರೂಪಾಯ?
ಸಸ್ತ ಆತ, ಒಂದು 20 ರೂಪಾಯಿ ತಗೋ ಲವ್ ಮಾಡಿ.
20 ರೂಪಾಯ?
ಒಂದು ತಾಸು ಮಾಡಿ ಬ್ಯಾಸರ ಆದ್ರೆ ಬಿಟ್ಟು ಹೋಗ್ಬಿಡಿ, ನನಗೇನು ಬೇಜಾರು.
ನಾನು ಏನ್ ತಿಳ್ಕೊಂಡಿ, ಏನ್ ತಿಳ್ಕೊಂಡಿ? ನನ್ನ ಇಳ್ಸೇ ಬಿಡ್ತೀನಿ ನಾನು.
ನಾ ನೀ ಒಂದು ಹೆಣ್ಣು ಅಂತ ತಿಳ್ಕೊಂಡನ್ನ ಅಪಾರ್ಥ ಆಗಿದ್ರೆ ಸಾರಿ, I am mistake.
ಮುಚ್ಬಾಯ್ ಗಂಡಸ್ ನಿನ್ನವನ.
ಮತ್ತು ನೀನು ಅಂದಲ್ಲ, ನಾನು ಏನು ತಿಳ್ಕೊಂಡೆ?
ಹಿಂಗ್ ಹಾಕ್ಬೇಡ ಮಕ್ಳದಿರಂತ.
ಇಲ್ಲ.
ಸರ್ಕಾರದವ್ರು ನಿಮ್ಗೆ ಏನು ಸವಲತ್ತೆ ತೋರ್ಸಾರ, ಬರೀ ಹೆಣ್ಮಕ್ಳಿಗೆ ಕೊಡಕತ್ತಾರ ಎಲ್ಲಾನು.
ಹೌದು, 2000 ಮಾತಾಡಕ್ಕೆ ಹಚ್ಚ ನೋಡ್ರಿ ಈಗ. ಹಾಂ, ಅವ್ನವ್ನು ಅವರು ಗೌರ್ಮೆಂಟ್ದಾಗ ಸವಲತ್ತು ಮಾಡ್ಯಾರನ ತಿಂಗಳ 2-2 ಸಾವಿರ ಹಾಕ್ತಾರ, ಒಕ್ಕರ್ಲೆ ಮಾತಾಡ್ತಾರ. ನಿಮ್ಮವ್ರು ನಾವು ಹಾಕಿದ ಭಿಕ್ಷೆ ಅದು.
ಯಾರು ಹಾಕ್ತಾರ ಭಿಕ್ಷೆ?
ಹೌದ್ರಿ, 45 ರೂಪಾಯಿದ್ದು ಒರಿಜಿನಲ್ ಚಾಯ್ಸ್ 58 ರೂಪಾಯಿ ಆಗ್ಯಾವ. ಯಾಕಾಗ್ಯಾವು? ಇವ್ರಿಗೆ 2000 ಕೊಡೋ ಸಂಬಂಧ ಆಗ್ಯಾವು.
ಅದು ನಿಮ್ಮ ಕರ್ಮ ನಿಮಗ ಆಗೈತಿ. ನಮಗ್ ಎಂತ ಸವಲತ್ತು ಐತಿ, ಬಸ್ನ ಫ್ರೀ, 2000 ಬರುತ್ತೆ.
ಯಾವ ಸವಲತ್ತು ತೊಗೊಂಡು ಏನು ಮಾಡ್ತೀರ ಬಿಡ. ಏನು ಇವ್ರ ಬಡ್ಡಿ ಹಂಗೆ ಕೊಟ್ಟಂಗೆ ಒಂದು ತಿಂಗಳು ಜಮಾ ಆಗಲಿಲ್ಲ ಅಂದ್ರೆ ಐ ನಮಗೆ 2000 ಜಮಾ ಆಗಿಲ್ಲ, ಐ ನಮಗೆ 2000 ಜಮಾ ಇಲ್ಲ. ಶಾಯಕ ನಾನು ಇನ್ನೂ ಆಗ್ಯಾವನ್ನ ಆಧಾರ್ ಕಾರ್ಡ್ ತೊಗೊಂಡು ಹೋಗೋದು, ಚೆಕ್ ಮಾಡಿಸೋದು, ಮನೆಗೆ ಬರೋದು. ಆಧಾರ್ ಕಾರ್ಡ್ ನಾವು ಗಂಡಸರು ಅವೇನಾರು 2000 ನಾಳೆ ಜಮಾ ಹಾಕಿದ್ದು ಅಂದ್ರೆ ಇವತ್ತು 4000 ಸಾಲ ಮಾಡಿ ಬಾರ್ ಅಂಗಡಿ ಕೂತಿರ್ತೀವಿ ನಾವು ಮಕ್ಕಳು. ನಮ್ದು ಹವ, ನಿಮ್ದೇನು?
ಅದಕ್ಕೆ ಗೊತ್ತಾಗೈತಿ ಮತ್ತೆ ಗೌರ್ಮೆಂಟ್ದವ್ರು ಅದಕ್ಕ ನಿಮ್ಗೆ ಜಮಾ ಮಾಡೋರು ಅವ್ರು.
ನಾವು ಮಾಡತ್ ಬಿಟ್ಟು ಬಿಡು ಮರ್ರ. ಯಾಕೆ ಬಸ್ ಫ್ರೀ ಮಾಡಿ ನಾವು?
ಯಾಕ
ಕೆಲವೊಂದಿಷ್ಟು ಮಂದಿ ಹೆಣ್ಮಕ್ಳು ಬ್ಯಾಸರ ಬಿಟ್ರಿ ನಮಗೆ. ಅದಕ್ಕೆ ಬಸ್ ಫ್ರೀ ಮಾಡಿ ಎಲ್ಲಾರ ಧರ್ಮಸ್ಥಳಕ್ಕೆ ಅತ್ತಾಗ ಹೋಗಿ ಹೊಳಿ ಬೀಳ ಕೈ ಬಿಟ್ರಿ.
ಎಲ್ಲಿ ಹೋಗಲ್ಲ ನಾವು ವಾಪಸ್, ಮತ್ ನಿಮ್ ಹೆಣ ಎತ್ತಕ್ ಬರೋರ ಊರಿಗೆ.
ಅದು ನಿಮ್ದು ಹೆಣ ಎತ್ತಿ ಬಿಡ್ರಿ, ಇನ್ಯಾಕೆ ತಡ ಮಾಡ್ರಿ. ನಮ್ಮ ಮತ್ತೆ ಪಟಾಕಸಿ ಹಚ್ಚವನ ಒಬ್ಬನ ಕರೆದು ಬಿಡ್ರಿ. ಮತ್ತೆ ನಾವು ಈಗ ಗೌರ್ಮೆಂಟಿಗೆ ಮನವಿ ಪತ್ರ ಬರ್ದೀವಿ ನೋಡ್ರಿ ಅವ್ರಿಗೆ.
ಏನಂತ?
ಮತ್ತು ಅದು ಯಾವ್ದದು ಗೃಹಲಕ್ಷ್ಮಿ ಅಂತ 2000 ಕೊಡಕತ್ತೀರಿ, ಬಸ್ ಚಾರ್ಜ್ನು ಅವ್ರಿಗೆ ಫ್ರೀ ಮಾಡ್ರಿ ಮಾಡೋಲ್ರಕ್ಕ. ನಮಗೂ ಜೋಕುಮಾರ ಪಿಂಚಣಿ ಒಂದು 2000 ರೂಪಾಯಿ ಹಾಕ್ರತ್ತೆ ನಾವು.
ಹೊಸಾದ ನಿಮ್ಮವ್ರು ನಿಮ್ ಕಡೆನೂ ಕೇಳ್ಬೇಕು ನೋಡಿ, ಇದೇ ಜೋಕುಮಾರ್ ಪಿಂಚಣಿ.
ಮತ್ತು ನಾವು ಜೋಕ್ಮಾರ್ಗಳಲ್ಲ. ಮತ್ತು ನೀವು ಗೃಹಲಕ್ಷ್ಮಿ ಗೃಹಜ್ಯೋತಿ ಎಲ್ಲ ಚಲೋ ಚಲೋ ಹೆಸ್ರು ನೀವು ಇಟ್ಕೊಂಡು ಹೊಂಟ್ರೆ ನಮ್ಗೆ ಅದನ್ನೊಂದು ಉಳ್ಸಿದ್ರೆ ನಾವು ಜೋಕುಮಾರ ಪಿಂಚಣಿ ಅಂತ ತಿಂಗಳು ಒಂದು 500 ರೂಪಾಯಿ ಹಾಕಿದ್ರ ಅಂದ್ರೆ ಅವ ಒಂದು 2 ಕ್ವಾರ್ಟರ್ ಬರ್ತಾವೆ, ಉಪ್ಪಿನಕಾಯಿ ಗ್ಲಾಸಿಗೆ ಆಗಿ ಹೋಗ್ತಾವೆ, ಮುಗಿದು ಹೋತ್ ಸಂಸಾರ. ಇಷ್ಟ ಅಲ್ರಿ. ನಾವರ ಬಿಸಿಲಾಗ ಅವಂಗ ಜೈ ಇವಂಗ ಜೈ ಹೊಯ್ಕೊಳ್ಳೋರು ನಾವು. ಇವ್ರು ಅಲ್ಲಿ ಪ್ರಚಾರ ಮಾಡಂಗಿಲ್ಲ, ಭಾಳ ಆದ್ರೆ ಮೀಟಿಂಗ್ ಹೋದಾಗ ಪ್ರಚಾರ ಮಾಡಿರ್ತಾರೆ ಇವ್ರು. ಇವ್ರು ನೋಡ್ರಿ ಟೈಮ್ ಸಿಗೋದು ಅಲ್ಲೇ, ಇವ್ರು ಬಾಳದ್ ಮಾತಾಡೋದು ಅಲ್ಲೇ. ಕುಕ್ಕರ್ ಕೊಟ್ಟವಂಗ ಅವಂಗ ಹಾಕೋಣ ತಾಕಿ ಎತ್ತಿರ್ತಾಳೆ, ಮಿಕ್ಸರ್ ಕೊಟ್ಟವಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳೆ. ಇವ್ರ ನೆನಪು ಇರಂಗಿಲ್ಲ, ಇವ್ರು ಯಾರಿಗೆ ಒತ್ತು ಬಂದಿರ್ತಾರೋ ಇವ್ರಿಗೆ ನೆನಪಿರಂಗಿಲ್ಲ. ಯಾವೆಲ್ಲ ಸಲೋತ್ತಾರ ಇವ್ರಿಗೆ 2000 ಇವ್ರಿಗೆ, ಬಸ್ ಚಾರ್ಜ್ ಇವ್ರಿಗೆ, ಮತ್ತು ಬಸ್ರಾದ್ರೆ 6000 ಇವ್ರಿಗೆ. ನೀವೇ ವಿಚಾರ ಮಾಡ್ರಿ, ಬಸ್ರು ಮಾಡಿದ್ರೆ ಒಂದು 10 ರೂಪಾಯಿ ಭಾಳ. ಇಲ್ಲೇ ಕೂಗೊಡೋದು, ಇಲ್ಲೇ ಕುಂದ್ರಿ ನೀವು, ನೀವೇನು 1 ರೂಪಾಯಿ ಕಾಣಬೇಡ್ರಿ ನೀವು.
ಅಣ್ಣ, ಓ ಅಣ್ಣ ವಿಠಲ್ ಅಣ್ಣ, 9 ತಿಂಗಳು ಕಷ್ಟ ಪಟ್ಟಿರ್ತೀವಿ ನಾವಲ್ಲಿ.
ಹೇಳ್ರಿ. ಹೇಳ್ತಾಳೆ ನೋಡಪ್ಪ, 9 ತಿಂಗಳು ಕಷ್ಟಪಟ್ಟಿರ್ತಾಳೆ ಇತ್ತಿಕ್ಕಿ. 9 ತಿಂಗಳು ತಯಾರು ಮಾಡ್ಬೇಕಾದ್ರೆ ನಾವು ಎಷ್ಟು ರಾತ್ರಿ ಆಗಲ್ಲ ಕಷ್ಟಪಟ್ಟಿರ್ತೀವಿ ನಮಗೆ ಗೊತ್ತಿಲ್ಲ. ಹಲೋ ಮಿಸ್, ನಾವಿದ್ದಾಗ ನೀವು, ನೀವಿದ್ದಾಗ ನಾವು ಅಲ್ಲ.
ಲೋ ಜೋಕುಮಾರ್ ಜೋಳ ಹೊರ ಅವನ.
ಹಾಂ ಹೇಳ್ಬಿಡು, ಹೊತ್ತ ಬಿಡ್ತಾನೆ. 50 ಕಿಲೋದವ ಒಂದು ಕ್ವಿಂಟಲ್ದವ.
ಇಟ್ಟೆಲ್ಲ ಮಾತಾಡ್ತಿಯಲ್ಲ, ನನ್ನ ಸಂಬಂಧ ಅಂತ ಏನ್ ಮಾಡಿ ನೀನು, ಏನ್ ಕೊಡ್ಸಿ ನೀನು?
ಹೌದಲ್ಲ, ಮಿಸ್ಟೇಕ್ ಆಗೈತೆ ನೋಡು.
ಮತ್ತ
ರಗಡ್ ಮಾಡ್ಬೇಕಂತ ನಾವು, ಆದ್ರೆ ಏನು ಮಾಡೋದು ಆಗವಲ್ದಾಗೆ.
ಏನ್ ಮಾಡವ?
ಅದ ಏನ್ರ ನಿನ್ನ ಸಂಬಂಧ ಮಾಡ್ಬೇಕಂತ ನಾ ಏನು ಮಾಡ್ಲಿ ಹೇಳು?
ಏನ
ಈಗ ತಾಜ್ ಮಹಲ್ ಕಟ್ಲೆ ಬೇಡ, ಯಾವ ಕಟ್ಟಿಬಿಟ್ರನ ಅದನ್ನ. ಗೋಲ್ ಗುಮ್ಮಜ್ ಕಟ್ಲೆ, ಅದು ಬೇಡ, ಯಾವ ಕಟ್ಬಿಟ್ಟ. ವಿಚಾರ ಬರ್ತವೆ. ಈಗ ಎಲ್ಲರೂ ಪ್ರೀತಿಗೋಸ್ಕರ ತಾಜ್ ಮಹಲ್ ಗೋಲ್ ಗುಮ್ಮಜ ಕಟ್ಟಿಬಿಟ್ಟಾರ, ಹಳಿದಾಗೈತ ಅವು.
ಹೌದು.
ಇನ್ನು ಹೊಸ ಡಿಫ್ರೆಂಟ್ ನಾವು ಹುಡುಕ್ತಾನವಿ.
ಏನು
ನಿನ್ನ ಸಂಬಂಧ ಒಂದು 4 ಪೈಖಾನೆ ಕಟ್ಟಿಬಿಡ್ತು ನಾವು.
ಪೈಖಾನೆ?
ಉಪಯೋಗ ಆಗೋದು ನೋಡ್ಬೇಕ್ರಿ. ಈಗ ತಾಜ್ ಮಹಲ್ ಕಟ್ಟಿರಿ ಯಾರಿಗೂ ಉಪಯೋಗ ಐತಪ್ಪ ಅದು? ಈಗ 4 ದನ ಹೋಗ್ಸಕ್ ಬರ್ತತ ಅಲ್ಲಿ. ಈಗ ಇದನ್ನ ಕಟ್ಟಿರ, ಯಾವ್ದಾದ್ರು ಗೋಲ್ ಗುಮ್ಮಜ್ ಕಟ್ಟಿರ, ಎಲ್ಲಾರ ಮಳಿ ಹತ್ತಂದ್ರೆ ಹೋಗಿ ಮಣ್ಕೊಳಕ್ ಬರ್ತತ, ವಾದ್ ಹೊರಗೆ ಹಾಕ್ತಾರೆ ಸೆಕ್ಯೂರಿಟಿ ಗಾರ್ಡ್ಗಳು. ಪಾಯ್ಖಾನೆ ಕಟ್ಟಿಬಿಟ್ರೆ 4 ಮಂದಿ ಕೂತಾರ ನೆನೆಸ್ತಾರ್ರಿ. ಆದ್ರೆ ಸ್ವಚ್ಛ ಇಟ್ಕೋತ ಹೋಗ್ಬೇಕು, ಹೊರಗೆ ಹೊರಗೆ ತೊಳ್ಕೊತ ಹೋಗ್ಬೇಕು.
ಒಂದ್ ಕೆಲ್ಸ ಮಾಡ, ಅದ್ರ ಮುಂದೊಂದ್ ಕುರ್ಚಿ ಹಾಕ, ಒಂದ್ ಕೈಯ ಬಡ್ಗೆ ಕೊಡು.
ಹೇಳ್ರಿ. ಹಾಂ,
ಒಬ್ರಿಗೆ 5 ರೂಪಾಯಿ ತಗೋದು ಒಳಗ್ ಕಳ್ಸೋದು, ಒಬ್ರಿಗೆ 5 ರೂಪಾಯಿ ತಗೋದು ಒಳಗ್ ಕಳ್ಸೋದು ಮಾಡ್ತೀನಿ.
wow, so nice, good evening. ಎಂಥ ವಿಚಾರ ರೀ, ವಾ, ಒಳ್ಳೆ ಉದ್ದೇಶ. ಒಂದು ಬಡಿಗೆ ಒಂದು ಕೊಡ್ತಾನೆ ನಾವು ನಿನಗೆ. ಬಾಗಲ ಬಡಿಯಾಕತ್ತೆ ಹೇಳ್ರಿ ಯವ್ವ, ಏನು ಮನೆಗೆ ಹೋಗಿ ಮಾತಾಡಕತ್ರಿ ಹೇಳ್ರಿ ಯವ್ವ. ಯಾಕಂದ್ರೆ ಕೂತ್ರೆ ಅಂದ್ರೆ ಒಟ್ಟ ಹೇಳಂಗಿಲ್ಲ ಅವಿ. ಮೊನ್ನೆ ಒಂದು ಸಮಸ್ಯೆ ಆತವಿ, ದಾರಿ ಹಿಡ್ದು ಹೊಂಟಿದ್ದೆ, ಒಡ್ಡಿನ ತೆಳಗೆ ಅವ್ರು ಕೂತಿದ್ರು, ಇಬ್ರು ಕೂಡ ಮಾತಾಡಕತ್ತಿದ್ರು.
ಏನು ಏನಂತ?
ಅವಿ ಏನು ಮಾಡಿ ಸಂಜೆಕ ತಾಕಿ ಎತ್ತಿದ್ದಳ, ಏನಿಲ್ಲವ ಇಲ್ಲ ಗಟ್ಟಿ ಅಂದ್ ಮಾಡಿ ನಿಮ್ಮ ಮನೆಗೆ ಹೋಗಿ ಅಳ್ಕಂದ್ ಮಾಡ್ತೀನಿ ಅಂದಳಕ್ಕೆ.
ಏನೇ
ಅದೇನು ನನಗೆ ತಿಳಿದಿಲ್ಲ, ಏನು ಗಟ್ಟಿ ಅಂದ್ ಮಾಡ್ಯಾಳ, ಏನು ನಾನು ಅಳ್ಕಂದ್ ಮಾಡ್ಯಾಳ.
ಎತ್ಲಿ ಪಲ್ಯ ಅದ ಒಣಗಿ.
ಪಲ್ಯ ಒಣಗಿ ಹೇಳ್ತಾನ ಅದು. ಏನು
ಅಳ್ಕಂದ್ರ ಸಾರು, ಗಟ್ಟಿ ಅಂದ್ರ ಪಲ್ಯ ಅದ.
ನನಗೇನು ಗೊತ್ತು, ಗಂಡ ಏನು ಅದು ಗಟ್ಟಿ ಅಂತ ತಿಂದು, ಏನು ಇದು ಗಟ್ಟಿ ಅಂತ ತಿಂದು, ಹನಿ ಬರತ್ತವ ಯವ್ವ.
ನಮ್ದು ಹಂಗ ನೋಡ್ ತಲಿ ಕೆಡ್ತು, ಏನ್ ತಿನ್ಸ್ತಿದ್ ದೇವ್ರಿಗೆ ಗೊತ್ತದ.
ಚಲೋ ಯವ್ವ, ಅಳ್ಕಂತ ತಿನ್ನಿಸ್ಬೇಡ ನನಗಟ್ ಗಟ್ಟಿ ಅಂದ ತಿನ್ನು, ದೇವ್ರ ಹಲ್ಲು ಕೊಟ್ಟನು.
ಅಪ್ಪ ನಿನ್ನ ಕಟ್ಕೊಂಡ್ರೆ ನೀ ಪೈಖಾನಿಗೆ ಕುಂದ್ರಸ್ತಿ ಗೊತ್ತಾಗೈತಿ ನನಗ.
ಏ ಚಲೋ ಐತೆವಿ ಬಿಸ್ನೆಸ್ ಚಲೋ ಐತಿ ಮಾಡು. 5 ರೂಪಾಯಿಗೆಲ್ಲ ಬಿಡಬೇಡ, ತುಂಬಿಸ್ಬಿಡ್ತಾರ ಅದನ್ನ, ಮತ್ತೆ ಬಕೆಟ್ಲೆ ಹೊರಗೆ ಗೊಜ್ಜೋದಾಕತ್ ನೀ.
ಒಂದ್ ದಿನ ಒಂದ್ 100 ರೂಪಾಯಿ ಕೊಡಂಗಿಲ್ಲ, ಎಂತ ಲಂಗ ಜಂಪರ್ ಹಾಕೊಂಬಂದ್ರ ಕೆಳಗಿನ ಮೇಲಿನ ತನ ನೋಡ್ತೀನಿ ನಿನ್ ಹೆಣ ಎತ್ಕೊಂಡು ಹೋಲಿ. ನಿನ್ನ ಹೊಸ ತರೋದಾಗೈತೆ.
ಅವಿ ಬಡಿಬೇಡ, ನನ್ ಸ್ವಲ್ಪ ಲಿವರ್ ಫೇಲ್ ಐತೆ,
ಎಲ್ಲೈತಿ ನಿನ್ ಲಿವರ್?
ಇಲ್ಲೇ ಇತ್ತವಿ ಅದು, ಮತ್ತೆ ತೆಳಗೆ ಬರ್ತೈತಿ, ಮ್ಯಾವ ವಾಕಿಂಗ್ ಅಡ್ಡಿರ್ತದ, ಅದು ಕೂತಲ್ಲೇ ಕೂತ ಅದಕ್ಕೂ ಬೇಜಾರಾಗಲ್ಲ.
ಹಾರ್ಟ್ ನೀಲ ಬಂದೈತೆ ನನ್ನ ಮಗನ
ಇಲ್ಲವಿ ಮೊಣಕಾಲ ಬಂದತ್ತಾಳ
ಹೊಟ್ಟಿಗೆ ನಿನ್ನ ಮದುವೆ ಆಗವ.
ಹಾಕ್ ನಾವ್. ಯಾಕಂದ್ರೆ ಕಂಡಪಟ್ಟಿ ಕನಸು ಕಟ್ಕೊಂಡು ಕೂತ ನಿನ್ನ ಬಗ್ಗೆ ಪಟ್ನ ನಿನ್ನ ಮದುವೆಯಾಗಿ ಬಸರು ಮಾಡಿ ಆಧಾರ್ ಕಾರ್ಡ್ ಮಾಡಿಸಿ ಮತ್ತು ತಾಯಿ ಕಾರ್ಡ್ ಮಾಡಿಸಿ ಅದ್ರಾಗ ನನ್ನ ಹೆಸರು ಕುಂದ್ರಿಸಿ ಅವಳಿ ಜೋಳಿ ಮಕ್ಕಳು ಆಡೋದು ತೊಟ್ಲ ತಂದು ತೂಗಿ ಅವಕ್ಕೆಲ್ಲ ಅವಳಿ ಜೋಳಿ ನನ್ನ ಮುನ್ನ ಚಿನ್ನ ಹೆಸರಿಟ್ಟು ಎಲ್ಲ ಕಂಡಪಟ್ಟಿ ಕೆಲಸದ ಹುಗ್ಗಿ ಮಾಡಿ ಬಿರಿಯಾನಿ ಮಾಡಿ ಊರು ತುಂಬ ಉಣ್ಣಿಸಿ ಅವೆಲ್ಲ ಶಾವಿಗೆ ಪಾಯಸ ಮಾಡಿಸಿ ಬಸದು ಸಂಜೆ ಹಿಡ್ದು ಹಿಂಗೆ ಹಚ್ಚಿ ಎಲ್ಲ ಕಂಡಪಟ್ಟಿ ತೆಗೆದದವ್ರಿ ನಮ್ಮ.
ನಿನ್ನ ಬಾಯಿಗೊಂದ್ ಏನ್ರ ಹಾಕೊಂಡ್ರ ಹಾಕೋಲೇ ಯಪ್ಪ.
ಅವಾಗ ಅವಾಗ ಹಾಕೋತ ನಾವೇ ಸ್ಟಾರ್ ರೈಮಲ್ಲ
ಏನ ಥು, ನಾಚಿಗೆಟ್ಟವನ.
ಉಗುಳುದಿತ್ತಂದ್ರ ಒಂದ ಬಕೆಟ್ ಗಂಟ್ಲೆ ಉಗುಳು ಕೊಟ್ಬಿಡು ಅವನು, ಜಳಕಾರ ಮಾಡಿಬಿಡ್ತೀನಿ.
ಯಾಕ? ವಾ,
ಯಾಕಂದ್ರ ಹುಡುಗಿಯರ್ ಅಂಜಲಿ ವೇಸ್ಟ್ ಆಗ್ಬಾರ್ದ ನಾವು.
ಯಾಕೋ?
ಯಾಕಂದ್ರ ಹುಡುಗಿಯರ ತುಟಿ ಒಳಗೆ ಅಜರಾಮೃತ ಇರುತ್ತೆ.
ಯಾವ ಅಮೃತ?
ಅಜರ್ ಮೂತ್ರ,
ಏಯ್, ಅದರ ಅಮೃತ ಅದ.
ಅದ ಅಜರ್ ಮೂತ್ರ.
ಗಂಡ್ಮಕ್ಳ ತುಟಗ ಏನಿರುತ್ತ?
ರಘುವೀರ್ ದೇಸಾಯಿ ಶಿವಶಿ ತುಪ್ಪ ಇರುತ್ತೆ. ಹಾಯ್ ಗೆಳೆಯರಿ ಅನ್ನೋದು ಲಾಚು ಲಾಚು ನೇಕ್.
ವಾ
ನೀವು ಒಟ್ಟ ವಿಚಾರ ಮಾಡ್ಬೇಡ.
ಯಪ್ಪ, ತುಪ್ಪ ಇರಂಗಿಲ್ಲ.
ಮತ್ತ
ಸಾರು ತಿಂದು ತಿಂದು ಲಾಲ ರಸನ ಸತ್ ಹೋಗಿರ್ತೈತಿ ನಿಮ್ ಕಡೆ.
ಯಾಕೆ ಸತ್ರ ಸಾಯ್ಬಿಡು, ಆದ್ರೆ ನಾವು ತಿನ್ನೋದು ಬಿಡಂಗಿಲ್ಲ. ಕಣ ಕಣದಲ್ಲಿ ಕೇಸರಿ ಅನ್ನೋ ನಸಕ್ನ್ಯಾಗ ಮಕ್ಕೊಂದು ಹ್ಯಾಂಡ್ರ ಮಗಳು ಇರ್ತಾರೆ, ಚಿಂತಿಲ್ಲ. ಅದ್ರ ತಲೆಮಿಗೆ ಬಡ್ಡೆಗೆ ಟಿಮ್ಮಲ್ ಇರ್ಬೇಕು ನಮಗೆ. ವಿಚಾರ ಮಾಡಿ ತಂದಿರ್ತೀವಿ ನಾವು. ರಾತ್ರಿ ತಿಂದು ಮಕ್ಕೊಳ್ಳೋದ್ನಾಗ ಒಂದು, ನಸಕ್ನ್ಯಾಗ ಎದ್ದಿಂದ ಒಂದು. ಯಾಕಂದ್ರೆ ಆಗು ಕೆಲಸ ಸರಳ ಆಗ್ಬೇಕನ್ನ. ಅದು ತಿನ್ಲಿಲ್ಲ ಅಂದ್ರೆ ಸರಳ ಆಗಂಗಿಲ್ಲ ನೋಡವು.
ಒಟ್ಟಿನ್ ಮಾಮ, ನೀ ನನ್ನ ಮದುವೆ ಆಗವ.
ಯಾಕೆ ನಾವೇ ನಿನ್ ಭಾಳ ಚಂದ ನೋಡ್ಕೋತಾನ ನಾ. ಒಟ್ಟು ಮದುವೆ ಆಗ ನನ್ನ ನೀ ಬಡವಂತ ವಿಚಾರ ಮಾಡಕ್ ಹೋಗ್ಬೇಡ. ನಿಮ್ಮ ಮೂನ್ ರಾಣಿಯಾಗ ನೋಡ್ಕೋತಾನ ನಿನ್ನ.
ನನ್ನ?
ಹೌದ್ರಿ?
ನೀನು?
ಹ್ಞೂ, ನೀ ಬಡವಂತ ವಿಚಾರ ಮಾಡಕ್ ಹೋಗ್ಬೇಡ. ನೌಕರಿ ಗಿಕ್ರಿ ತಗೊಂಡು ಏನ್ ಮಾಡಾಕಿದಿ?
ಯಪ್ಪ, ಕುಂತುಣಕ್ ಬೇಕದ್ದು ನೌಕರಿ ರೊಕ್ಕ.
ಎದಕ್ ಬೇಕು?
ಕುಂತುಣಕ.
ನಿಮ್ಮ ದನದಂತ ದನ ಹರಿಗಡಿ ಮೇವ್ತತ್, ನಿನಗೇನು ಅಳವಲ್ಲ?
ನನ್ನೇನ್ ದನ ಮಾಡಿ ಅಲ್ಲೇ?
ದುಡ್ಕೊಂಡ್ ತಿನ್ನೋದು ಕಲೀರಿ. ನಿಮ್ಮವ್ರು ಭಗವಂತ ದೊಡ್ಡ ದೊಡ್ಡ ರಟ್ಟಿ ಕೊಟ್ಟನ, ಕಸಕ ಕಡ್ಡಿಗೆ ಕುರುಪಿ ತಗೊಂಡೋಗಿ ಬಳೆ ಮಾಡ್ಕೊಂಡ್ ತಿನ್ಬೇಕು. ನಿಮ್ಮವ್ರು
ನಾ ದುಡ್ಡು ತಿನ್ನಂಗಿಲ್ಲ, ನಿನ್ನಂತ ಯಾಕೆ ಗಂಟು ಹಾಕೋಬೇಕ?
ತಂಡಿ ದಿನಕ್ಕ
ಮತ್ತೆ ಬ್ಯಾಸ್ಗಿಗೆ
ಒಲ್ಲಿ ಕೆಟ್ಟ ಜಳ ಆಗತ್ ನನಗೆ. ನಾ ಅಡಿಗೆ ಮನೆ ಮುಕ್ಕೋದ್, ನೀ ಪಡ್ಸಲೆ ಮುಕ್ಕೊಂಬಿಡೋಣ. ಜಳದಾಗ ಒಟ್ಟಾಗ ಗುದ್ದಾಡೋದು ನಾವು.
ಈ ಸುಖಕ್ಕೆ ನಿನ್ನ ಗಂಟು ಹಾಕೋಬೇಕ ನಾನು.
ಅವ್ರ ನಿಮ್ಮವ್ರು ಬರೀ ನೌಕರಿದವ ಆಸ್ತಿದವ ಯಾಕೆ ಗುದ್ದಾಡ್ಸೈತಿರಿ? ನಿಮ್ಮವ್ರು ಆಟೋ ತನಕ ಆಂಟಿ ಆಗಿರ್ತೀರಿ, ಗೊಬ್ಬರ ಹಚ್ಕೊಂಡು ಯಾವನಾರ ಮಳ್ ಮಾಡಿ ಮದುವೆ ಆಗಿ ಮನೆಗೆ ಹೋಗ್ತೀರಿ. ನಿಮ್ಮವ್ರು ಬಡ್ರ ಇದ್ರೆ ಇವರೆಲ್ಲ ಸ್ವಾಭಿಮಾನ ಇರ್ತದ. ನಮ್ಮಂತಾರ ಮದುವೆ ಆಗ್ರಿ. ಗೌಂಡ್ಯಾರ ಕೈಯ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತೀವಿ ನಿಮ್ಮವ್ರು ನಾವು.
ಸಿಮೆಂಟ್ ಕೊಡಂಗಿಲ್ಲ ನೀವು, ನಮ್ನ ಸಿಮೆಂಟ್ ಹೊರಕ್ ಹಸ್ತೀರಿ, ಗೊತ್ತಾಗೈತೆ ನನಗ.
ಹ್ಞೂ ಬರ್ರಿ, ಅದ್ರಾಗ ಏನು ತಪ್ಪೈತಿ? ದುಡ್ದು ತಿಂದ್ರೆ ಯಾರ್ದೇನೈತಿ?
ಹೌದ.
ಮನೆ ಮನೆ ಅಡ್ಡಾಡಿ ಕೂದ್ಲ ತುಂಬ್ರಿ. ಏನ್ರಿ ದುಡ್ಕೊಂಡ್ ತಿಂದ್ರೆ ಯಾವ ಮಗ ಬೇಡ ಅಂತಾನ? ಇರ್ಲಿಲ್ಲ ಅಂದ್ರೆ ದೊಡ್ಡದೊಂದು ಸಿಂಧಿ ಹಿಡಿಗೆ ತೊಗೊಂಡು ಇದನ್ನ ತುಂಬ್ರಿ, ಹೆಂಡಿ ತುಂಬ್ರಿ, ಗೊಬ್ಬರ ಹಾಕತಿ 2000 ರೂಪಾಯಿ ಟೇಲರ್ ಐತಿ ಮಾರ್ರಿ.
ಏನದು? ನಿನಗೇನ್ ಬೆಂಕಿ ಹಚ್ಚಾರ? ನಿನ್ ಹೆಣ ಎತ್ಕೊಂಡ್ ಹೋಗಿ ಇರ ತುಂಬಕ್ ಹೋಗ.
ಎಟ್ಟತ್ತು ಗಂಡಸರು ದುಡ್ದು ತಿತ್ತೀರಿ, ನಿಮಗೂ ನಾಚಿಕೆ ಮುನ್ನ ಮರ್ಯಾದೆ ಐತಿಲ್ಲ. ಏನು ಗಂಡಸರು ದುಡಿಬೇಕಾ? ನಾವೇನು ಬೇಡ್ಕೊಂಡ್ ಬಂದೀವ? ಎಲ್ಲ ಅದನ್ನು ನಾವು ಮಾಡ್ಬೇಕು, ಇದನ್ನು ನಾವು ಮಾಡ್ಬೇಕು, ನೀವೇನು ಮಾಡಾಕತ್ತೀರಿ ಅದನ್ನ ಹೇಳಿ ನನಗೆ.
ಲೇ, ಮುಕ್ಕಾಲ ಭಾಗ ಹೆಣ್ಮಕ್ಳು ತಾವ ದುಡ್ಡು ತಾವ ತಿನ್ನಕತ್ತಾವ.
ಹಂಗ್ರಿ?
ನಾವ್ ಮತ್ತೊಬ್ರೆಲ್ಲ ತಿನ್ನಂಗಿಲ್ಲ. ನಮ್ಮ ಮನೆಗೆ ಹೇಳ್ಯಾರ, ನಮ್ಮ ನಾವ ತಿನ್ನುದು.
ಹ್ಞೂ, ಚಲೋ ಆತ್ ಬಿಡು, ಅದೊಂದು ಪದ್ಧತಿ ಚಲೋ ಇಟ್ಕೊಂಡಿರ.
ಏನ?
ಅದ ನಿಮ್ಮದು ನೀವ ತಿನ್ನೋದು.
ಏಯ್, ನಾವ್ ದುಡ್ಡು ನಾವ ತಿನ್ನೋದು ಅಂತ ಹೇಳ್ದೆ ನಿನಗ.
ಅದ ಒಟ್ಟು ನಮಗೆ ಕೊಡಂಗಿಲ್ಲಲ್ಲ, ನಮಗೆ ಇರಲಿ, ನಿಮ್ ನೀವ ತಿನ್ರಿ ಒಟ್ಟು.
ಹೊಲಸ್ ನನ್ನ ಮಗದಿಲೇ.
ಅದೊಂದು ಚಲೋ ಆತು. ಆ ಅರೇ ಸೌಂಡ್ ಸೌಂಡ್ ಬರಾಕತ್ತದ, ಪಿಕ್ಚರ್ ಕಾಣೋಲ್ಲಲ್ಲ.
ನಿನಗ ಆಡೆ ಎತ್ತು ಹಿಡಿಯಬೇಕು.
ಹ್ಞೂ, ಬಡ್ಡೆಗೆ ಎಲ್ಲಿ 20-20 ಮ್ಯಾಚ್ ನಡೆದ ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡ್ಯಾಕತ್ತಾನ ನೋಡಿದೆ ನಾನು.
ಇಲ್ಲ ಕಲರ್ ಟಿವಿ ಹಚ್ಚಿ ನನ್ನ ಮಗನ.
ಚಾನಲ್ ಚೇಂಜ್ ಮಾಡವಿ, ಡಿಸ್ಕವರಿ ಚಾನಲ್.
ಏಯ್ ನಾವನ
ಮೊದ್ಲರ ಹೇಳ್ಬಾರ್ದ, ಕುದುರೆ ಚಾಪಿನ ಗುಳಿಗೆಯರ ತೊಗೊಂಬರ್ತಿದ್ದೆ. ನಿಂತಲ್ಲಿ ಲವ್ ಮಾಡೋದಂದ್ರೆ ಗಂಡಸ್ರಿಗೆ ಪಟ್ನ ಆಗಂಗಿಲ್ಲ, ಟೈಮ್ ಬೇಕು.
ಒಂದ ಸರ್
ಆಗ ಹಿಂಗೆ ಮಾಡೇ ನೀ ಸಂಗೊಳ್ಳಿ ಕ್ಯಾನ್ಸಲ್ ಮಾಡಿದ್ ಹೋಗಪ್ಪ.
ನಮ್ಮ ಬ್ಯಾಡದ ಸುದ್ದಿ.
ಹಿಂಗೆ ಮಾಡಿ ಹಂಗೆ ಮಾಡಿ ಎಲ್ಲ ಅಳು ಹಚ್ಚಿ ನಿಮ್ಮ ಅವ್ರು ಊರ್ಗುರು ಹಚ್ಚಿ
ನೀನ್ ಹೆಣ ಎತ್ಲಿ ಲವ್ ಮಾಡಕ ಬರಂಗಿಲ್ಲ, ನೀ ಏನಲ್ಲಿ ಕಟ್ಕೊಂಡು ಜೀವನ ಮಾಡ್ತೀವ?
ನೀ ಅದು ಒಂದು ಇದನ್ನ ಮಾಡು, ಮುಂದಿಂದ ಎಲ್ಲ ನಾ ಮಾಡ್ತಾನಂತ.
ಯಾವ್ದೊಂದು ಯಾವ್ದೊಂದು ಮಾಡ್ಲಿ?
ಅದ ಲಗ್ನ ಆಗಕ್ಕೆ ನೀ ಮುಂದಾಗು, ಮುಂದಿಂದ ಎಲ್ಲ ನಾ ಮಾಡ್ತಾನಂತ.
ಆ
ಯಾಕೆ ಮಾಡಕ್ ಬರಂಗಿಲ್ಲ? ಆದ್ರೆ ನನಗೆ ಹಿಂಗೆ ಮೈ ಮೇಲೆ ಹೆಣ್ಮಕ್ಳಾಗೆ ಮೈ ಮೇಲೆ ಬರ್ಬಾರ್ದು ನನಗೆ.
ಮಾವ ಒಂದ್ ಕೆಲ್ಸ ನೀವಾಗೆ ಬಂದು ನಡೀತಿದ್ದಾನ.
ನಾವಾಗಿ ಹೋಗ್ಬೇಕಂದ್ರೆ ಅದು ಇರ್ಲಿಲ್ಲ ಅಂದ್ರೆ ನಿನ್ನ ಮೇಲೆ ಕೇಸ್ ಮಾಡಿಬಿಡೋಣ, ಹೆಣ್ಮಕ್ಳು ಅತ್ಯಾಚಾರ ಮಾಡಕ್ ಬರಾಕತ್ತಾರ ಅಂತೇಳಿ. ಹೌದು, ಮತ್ತು ನಾವು ಮಾಡಿದ ಮತ್ತೀಗ ಏರಿಯರ್ ಎದಕ್ಕೆ ಬರಾಕತ್ತಿದ್ನಿ?
ನಾ ನಿನಗ ಅತ್ಯಾಚಾರ ಮಾಡಕ್ ಬಂದಿದ್ನೇನ ಈಗ? ಲವ್ ಮಾಡಕ್ ಬರಾಕತ್ತೀನೋ?
ಏ ನಿಮ್ಮ ಅವ್ನ ಲವ್ ಅಂತಾರ ಇದಕ್ಕೆ ಇದಕ್ಕೆ ಅನ್ನೋದು ಅತ್ಯಾಚಾರ ಆತ.
ಆ
ಲವ್ ಅಂದ್ರೆ ಒಬ್ರು ಮರಿ ಒಬ್ರು ನೋಡಿರಂಗಿಲ್ಲ, ಫೋನ್ಯಾಗ ಮಾತಾಡ್ತಾರಲ್ಲ ತಾಸು ಗಂಟ್ಲೆ, ಬ್ಯಾಟ್ರಿ ಇಳಿದ್ರು ಅದಕ್ಕೆ ಪಿನ್ ತುರ್ಕೊಂಡ್ ಮೊಬೈಲ್ ಬ್ಲಾಸ್ಟ್ ಆದ್ರೂ ಚಿಂತಿರಂಗಿಲ್ಲ. ಸಂಚನ ಮಾತಾಡಿದ್ರು ಮತ್ತ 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 ಇದಕ್ಕಂತಾರ ಲವ್ ಅಂತ.
ಏನ್ ಮಾಡ್ದಪ್ಪ ಕರ್ಮ, ನಮಗೂ ಮಾಡಕ್ ಆಗಲ್ದು. ಎದ್ರ ಇದ್ದವ್ರು ಅಂದ್ರ ನಮ್ಕಿಂತ ಸತ್ತವ ಅವು ಅಂದ್ರ ಮೊದ್ಲೇ ಮಾಡಂಗಿಲ್ಲ, ಮಾತಾಡಂಗಿಲ್ಲ. ಏನ್ ಮಾಡೋದು?
ಇಲ್ಲ, ಅವ್ರು ಮಾಡಿ ಮುಗಿಸೇ ಕೂತ್ಬಿಟ್ಟಾರಲ್ಲ. ಹಿಂಗೆ ಮಾಡಂದ್ರ ವಾಳೆ ಹಾಂ ಇನ್ನೂ ಅದಾರ ಯವ್ವ.
ಇವ್ರಲ್ಲೇ ನಾನು ಲವ್ ಮಾಡವ್ರ ರಗಡ್ ಮಂದಿ ಅದಾರ.
ಮತ್ತು ನಂದು ಎಷ್ಟು ನಂಬರ್ ಪಾಳೆ?
ಎಣಸ್ಬೇಕು ಇನ್ನು
ನಿಮ್ಮ ನಿನ್ನ ಓಲೋ ಬಸ್ ಮಾಡಿದ್ನಿ, ನೀ KSRTC bus?
ಅಂದ್ರ.
ಓಲೋ ಬಸ್ ಅಂದ್ರೆ ಒಬ್ಬೊಬ್ರು ಹತ್ತಿ ಅಡ್ಡಾಡು. KSRTC bus ಅಂದ್ರೆ ಯಾರು ಹತ್ತಾರೋ ಯಾರು ಇಳುತ್ತಾರೋ.
ಏಯ್
ಎರಡು ಬಾಗ್ಲನ ಇರ್ತಾವ, ಮುಂದೆ ಹತ್ತಾರ ಹತ್ತಾರ, ಹಿಂದೆ ಇಳ್ಯಾರ ಇಳುತ್ತಾರ. ಸ್ವಾಭಾವಿಕ ಸ್ವಚ್ಛತೆ ಕಾಪಾಡಿ.
ಮಾಮ, ನಾ ಏನು ಹಂಗಿಲ್ಲ, ಎಲ್ಲಾರು ನಾನ್ ಲವ್ ಮಾಡ್ಯಾರ ವಯಸ್ಸಿನಾಗ, ನಾವ್ ಒಬ್ರು ಕಣ್ಣೆತ್ ನೋಡಿಲ್ಲಪ್ಪ.
ಓ ಹಿಂಗೆ ಮಾಡಿ ಎಷ್ಟು ಮನಿ ಮುರಿದೀನಿ, ಒಬ್ಬರನ್ನ ಕಣ್ಣು ಎತ್ತಿ ನೋಡಿಲ್ಲ.
ಹ್ಮ್
ಮತ್ತು ಅವ್ರಾಗೆ ಮಾಡಿದ್ರ ನಿನ್ನ ಲವ್ವ.
ಏನಲೇ ಅವ್ರಾಗೆ ಮಾಡ್ತಾವ ಹೋಗ್ತಾವ, ನಮ್ಗೇನೈತಿ?
ನಿಮ್ಮ ಮೌನ ದಿನ ತರಲ ಉಡಾಳಿದ್ದ ಮಾಡಿದ.
ಮೋಚ್ ಬಾಯ್ ಮಾವ, ಒಂದ್ ಕೆಲ್ಸ ಮಾಡ, ನಾಳೆ ಮುಂಜಾನೆ ನಮ್ಮ ಮನೆಗ್ ಬಾ.
ಏನು ಹೇಳು? ನಾಳೆ ಮುಂಜಾನೆ ಬೇಡ, ನನಗೆ ಒಂದು ಸ್ವಲ್ಪ ಕೆಲಸ ಐತೆ. ಅದು ಚಾಯ್ಸ್ ರೇಟ್ ಹೆಚ್ಚು ಮಾಡ್ಯಾರ, ಅದನ್ನ ಕಡಿಮೆ ಮಾಡೋ ಸಂಬಂಧ ನಾವು ಉಗ್ರ ಹೋರಾಟ ಮಾಡಕತ್ತೀವಿ. ಅದು ಇನ್ನೊಂದು ಹುಲಿ ಹತ್ತು ಬರಾಕತ್ತ ಬೆಲ್ಲದ್ದು, ಅದನ್ನು ವಿಚಾರ ಮಾಡ.
ಬರೀ ಅದ್ರಾಗ ಅದ್ರಾಗ ಚಂತನ.
ಹಂಗೆಲ್ಲ ಬಡಿಬೇಡವೆ, ಮುಟ್ಟಿದ್ರ ಬಸ್ರಕ್ಕಾರ ನೀ ಅಂತಂದ್ರ ಅವು ಬಡ್ಯಾಕ.
ಯಾಕ ನಿನ್ನ ಮುಟ್ಟಿದ್ರ ಬಸ್ರು ಹಾಕ್ತಾರ?
ರಾಶಿ ಭೂಷಣ ಹಂಗೈತ್ ನಂದು.
ನಾಳೆಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೋ, ಏಸ್ರಾಗೈತೆ ಅಂಬಲ್.
ಯಾಕ? ಯವ್ವ,
ಮತ್ತೆ ಎಟ್ಟು ಬರ್ರಿ ಬಡ್ದೆ ಅಂಬಲ್, ಬರ್ರಿ ನ್ಯಾಳ ಬಿದ್ರೆ ಬಸ್ರಾಗ ನೀ ಅಂತದ್ರೋಗಿ ಇಟ್ಟೆಲ್ಲ ಬಡ್ಯಾಕತ್ತೆ.
ನಾ ಏನ್ ಹಂಗ ಆಗಂಗಿಲ್ಲ.
ಏನು ಹೇಳಕ್ ಬರ್ತೈತೆ?
ನಾಳೆ ಮನಿಗ್ ಬಂದು ನಮ್ಮ ಅಪ್ಪನ ಕೇಳ, ನಮ್ಮಪ್ಪ ಹೂ ಅಂದ್ರೆ ನಿನ್ನ ಮದುವೆ ಆಗ್ತೀನಿ.
ಹ್ಞೂ, ವಾಲ್ಯ ಅಂದ್ರೆ ಕೈ ತೊಳ್ಕೊಂಡು ಕೈ ಬಿಟ್ಬಿಡ್ತೀಯ ನಾ.
ಹೌದಪ್ಪ ಮಾತ.
ಹ್ಞೂ, ಆತಾಗ ನಾ ಅಮೂಲ್ಯ ಸಂಬಂಧ ಗಣೇಶ್ ತಲೆ ಕೆಡಿಸ್ಕೊಂಡಂಗ ಆಯ್ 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 ಸೋ ಆಯ್ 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 ಅಡ್ಡಾಡ್ಲ. ನಿಮ್ಮವ್ರು ಹಿಂಗ್ಯಾಕೆ ಮಾಡ್ತಿರ್ಲಿ?
ಶಾಣಿನೇ ಇಲ್ಲಲ್ರಿ ಗಂಡ್ಮಕ್ಳು ನೀವು ಒಟ್ಟ.
ಶಾನೆ ನೀವು ಹುಚ್ಚನ್ ಮಾಡಾಕತ್ತ ನೀವು ಹುಟ್ಟಿಬಿಟ್ರಲ್ಲಪ್ಪ.
ಏನೈತಿ ಎದ್ರಾಗೂ ಮುಂದ ಇಲ್ಲ. ಒಂದು ಕ್ರಿಕೆಟ್ ಸಮೇತ ಹೆಣ್ಮಕ್ಳ ಮುಂದೆ ಹೊಂಟರ್ಕರ ನಿಮ್ ಕಡೆ ಏನೂ ಆಗೋಲ್ಲ.
ನಿಮ್ಮವ್ರು ಅದೊಂದು ಚಾ ಕುಡ್ ಕಪ್ ಗೆದ್ದಾರನೇ ಎಟ್ ಸಿಗದಾಡ್ತೀರಿ. ಅದನ್ನ ಎಂದರ ಗೆದ್ದುದಾಗಿದ್ರೆ ಎಂದೂ ಗೆದ್ದುತ್ತಿದ್ವಿ ನಾವು. ಆದ್ರೆ ಒಂದು ಕಾರಣಕ್ಕಾಗಿ ಬಿಟ್ಟಿದ್ದೀವಿ ಅಷ್ಟೇ.
ಯಾವ ಕಾರಣಕ್ಕಾಗಿ ಬಿಟ್ಟಿದೀಯ ಹೇಳು?
ಕಪ್ಪಿಗೆ ಈಗ ಎಷ್ಟು ವರ್ಷ? 16 ವರ್ಷ ತಾನೇ. ಮತ್ತ ನಾವು 18 ವರ್ಷ ಆಗೋ ಮಟ್ಟ ತಡೆಯೋರು ನಾವು. ಯಾಕಂದ್ರೆ ಕಾನೂನು ಬದ್ಧವಾಗಿ ಕಪ್ಪು ಹೊಡೆಯೋರು ನಾವು. 18 ವರ್ಷ ಆದಿಂದ ಯಾವ ಮಗ ಬೇಕಾದವ ಅಡ್ಡ ಬರಲಿ, ಆ ಸಲ ಕಪ್ಪ ನಮ್ದ.
ಯಪ್ಪ ನಮ್ದ ಅಂದ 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 16 ವರ್ಷ ಹೊರ್ಲಾಕತ್ತಿರಲ್ಲೋ, ಕಪ್ಪು ಇಲ್ಲ ಗಿಂಡಿನೂ ಇಲ್ಲ ನಿಮ್ ಕೈಯಾಗ.
ಗಿಂಡಿ ಐತೇವಿ, ಕಪ್ಪು ಒಂದ ಇಲ್ಲ. ಈಗ ಇನ್ನೆರಡು ವರ್ಷ ಆದಿಂದ ಕಪ್ಪ ಗಿಂಡಿ ಅಡ್ಡು ಕೂಡ ತೊಗೊಂಡು ಗಿಂಡಿ ಕಣಲ್ ವಾಟೆ ವಂಕ ಚಾಟ ದಡಲ್ಲ ಅನಿಸ್ತು.
ಬಾ ಬಾ ಮದಿವೆ ಆಗ್ತೀವಿ ಒಟ್ಟ.
ಒಟ್ಟ ಆಗವ ನಿಮ್ಮ ಮೌನ್ ನಿಮ್ಮ ಅಪ್ಪ ಬೇಕಾದಂಗೆ ಅಡ್ಡ ಬರಲಿ, ನಡೂರಾಗ ಬೇಕಾದಂಗೆ ಕಡ್ಯಾಕ ತಯಾರಾಗಲಿ, ಆ ಮಂಗ್ಯನ ಮಗ ಬಿಡಂಗಿಲ್ಲ.
ಹ್ಮ್ ಹಾ
ನಿಮ್ಮ ಅವ್ನು ನೋಡುನು ಇಟ್ಟು ಯಾವಾಗ ಮರ್ಯಾಕತ್ತೆ ಅಂದ್ರೆ ನೀ ಏನು ಮಾಡಿದ್ರು ಬಿಡಂಗಿಲ್ಲ. ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗೆ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ ನಾನು. ನಿನಗೆ ಇಟ್ಟಿರ್ಬಾರ್ದು ನೋಡು ಬಾ ನಡಿ ನಡು ಮಲ್ಲಕ 20 23 44.
ಬಾ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಸಜ್ಜಾಗಿ ನಿಂತನ ನಾಯಿಂದ. ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆನ್ನಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ 7 11 ಆಗೇತ ನೀವಾದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರ ಹೊರಗ ಒಬ್ಬನ ಕರೆಸಿ ಅಂಜಿಕಿ ಹಾಕ್ಯಾರ, ನಮ್ಮ ಹುಡುಗಿನ ಮರಿಲಿಕ್ಕ ಅಂದರ ಕಡಿತನ ಅಂದಾರ. ಅಂಜಿಕಿ ಹಾಕಿ ಅರಗಿಣಿ ನಿನ್ನ ಊರ ಬಿಡಿಸ್ಯಾರ, ಎಲ್ಲಿ ಸಿಕ್ಕಲಿ ಕಡಿಬೇಕಂತ ತನಿಖೆ ನಡಿಸ್ಯಾರ. ಅಂದು ಮಗ ಅಲ್ಲ ನಾರಿ ಬಿ ಹಾವ ಬಿಟ್ಟರ, ನಂದು ಬಳಗೈತೆ ಬರೆ ಒಂದ ಕೈಯ ಹತ್ತಿರ. ನಿನ್ನ ಪಡಿಯು ಹಂಬಲದೊಳಗ ನನಗಿಲ್ಲ ಜೀವದ ಕಬರ, ಜೀವ ಕೊಟ್ಟರೆ ಕೂಡಿಸತೀವೋ ಅಂದಾರ ಗೆಳೆಯಾರ. ನಂದ ದೋಸ್ತಿ ದರಬಾರ ಗೆಳತಿ ಬೆಳೆದೈತಿ ಊರೂರ, ರೆಡಿಯಾಗಿ ಬಾರ ದೋಸ್ತದ ಬರತೈತಿ ಕಾರ. ಹೊಳ್ಳಿ ಬರುಣಂತ ಹಡದ ಮ್ಯಾಲ ಎರಡು ಮೂರ. ಲಾಲ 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 ಲಾಲ.
ಇದೇ ಮಕ್ಕೊಂದತನ ನೋನ್ ಈಗಾರ ಲವ್ ಮಾಡ್ತಂದಳು, ಈಗಾರ ಕಪಾಳ ಕಪಾಳ ಬಡ್ದು ಹೊಂಟ್ ಬಿಟ್ಲು. ಇವ್ ನಾವು ಈ ಹುಡುಗಿಯರ ಮನಸ್ಸು ಒಂಥರ ಟಿವಿಯ ಬರೋ ಚಾನಲ್ ಇದ್ದಂಗೆ ಓದಿವ್ರಿ. ಯಾವ ಹೊತ್ನಾಗ ಯಾವ ಪ್ರೋಗ್ರಾಮ್ ಹತ್ತತ್ ಒಟ್ಟ ಗೊತ್ತಾಗಂಗಿಲ್ಲ. ಒಂದು ತಾಸು ಹಂಗಿರ್ತಾವ, ಈ ಥರ ಹೆಣ ಎತ್ಲಿ ಒಂದು ತಾಸು ಹಿಂಗಿರ್ತಾವೆ. ಇವ್ ನೋನ್ ಲಿಪ್ಟಿಕ್ ಹಚ್ಕೋ ದಿವಸ ಒಂದೊಂದು ಕಲರ್ ಆದ್ರೆ ಇವ್ರ ಮನಸ್ಸನ್ನು ಒಂದು ಕಲರ್ ಇರ್ತತಿ. ಇದನ್ನ ತಿಳ್ಕೊಳ್ಳೋದು ಅರ್ಥ ಆಗೋಲ್ದಲ್ಲ. ಇವ್ನು ಹಿಂಗಾದ್ರೆ ಈಕಿ ನನಗೆ ಒಲು ತಳೆಯುವಾಗ ನಾನು ಪ್ರೀತಿ ಮಾಡ್ತಾಳೆ. ಇವಾಗ ಈಕಿನಾರ ನಂಬ್ಕೊಂಡು ನಾ ಕೂತನು, ಇವ್ರಪ್ಪರ ಈಕಿ ನಮ್ಗೆ ಕೊಟ್ಟು ಮದ್ವೆ ಮಾಡ್ತಾನಂತ ನನ್ನಾರ ದನ ಕಾಯಕ್ಕೆ ಇಟ್ಕೊಂಡು 3 ವರ್ಷ ಆತು. ಇವ್ನು ದನ ಕಾಯೋದಾತು. ಈ ಕರ್ಗ ಈಕಿನ ತಗೊಂಡ್ ನಾ ಯಾವಾಗ ದನ ಕಾದನತ್ತ ನನಗೆ ಚಿಂತೆ ಐತೈತಿ. ಈ ಕರ ಹಿಂಗೆ ಮಾಡ್ಕೋತ ಹೊಂಟಾಳ ಈಕಿ ದಿತ್ತ ತಿಳಿವಲ್ದಾಗೈತಿ ನನಗೆ. ದೋಸ್ತರ, ನೀವು ಶಾನ್ಯರಾಗಿರಿ. ಯಾವ ಹುಡುಗಿಯರು ಯಾವ ಹೊತ್ನಾಗ ಹೆಂಗಿರ್ತಾರೆ ಒಟ್ಟ ಗೊತ್ತಾಗಂಗಿಲ್ಲ. ಯಾವಾಗ ಕೆರ ಪ್ರಪೋಸ್ ಮಾಡ್ತಾನಂತ ಬಂದಳಂದ್ರೆ ಆಕಿ ಆಧಾರ್ ಕಾರ್ಡ್ ತೊಗೊಂಡು ಮಂಜುನಾಥ್ ಸಂಘನಾಗ ಒಂದು 5-6 ಲಕ್ಷ ರೂಪಾಯಿ ಸಾಲ ತೆಗೆದಳು. ಆಕಿ ಒಂದು ನಮ್ಮನ್ನ ಬಿಟ್ಟು ಹೋಗಿರ್ಬಾರ್ದು, ಬಿಟ್ಟು ಆದ್ರೆ ಆಕಿ ಕುರ್ಪಿ ತೊಗೊಂಡು ಕಸಕ್ಕೆ ಹೋಗಿರ್ಬೇಕು ನಾಟಕ. ಅಂದಾಗ ಹುಡುಗಿಯರ ಬುದ್ಧಿ ಬರ್ತೈತೆ. ಅವ್ನು ಅಷ್ಟಿಲ್ದ ಹೇಳ್ತಾರ ದೊಡ್ಡವರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗಿಯರು ನಂಬಾರ್ದಂತೀವಿ ನಾವು.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗೆಟ್ಟಿ, ಹದಗೆಟ್ಟಿ ಪುರ ಬರಗೆಟ್ಟಿ. ಮರತಿ ಓಣ್ಯಾನ ಗೆಳತಿ ನಿನಗ ಇನ್ನೇನ ಪ್ರೀತಿ. ಮರತಿ ಓಣ್ಯಾನ ಗೆಳತಿ ಮಾಡಿದ ನಮ್ಮ ಈ ಪ್ರೀತಿ. ಗೆಳತಿ ಗೆಳತಿ ಮರತಿ ಪ್ರೀತಿ.